Hi friends, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶೇರ್ ಮಾಡ್ಕೊತಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತು ಯಾವ ವಿಡಿಯೋ ಅಂತ ಗೊತ್ತಿರುತ್ತೆ ನಿಮಗೆ. ಫಸ್ಟಿಗೆ ಬಳೆಶಾಸ್ತ್ರದ ವಿಡಿಯೋ ನಾನು ಶೇರ್ ಮಾಡ್ಕೊಂಡಿದ್ದೆ. ಆ ನಂತರ ಬಂದು ಮದುವೆ ಹುಡುಗ ಹುಡುಗಿ ಚೌಟ್ರಿಗೆ ಎಂಟ್ರಿ ಕೊಡೋದನ್ನ ನಾನು ಶೇರ್ ಮಾಡ್ಕೊಂಡಿದ್ದೆ. ಇವತ್ತು ಬಂದುಬಿಟ್ಟು ಫ್ರೆಂಡ್ಸ್, ಪೂರ್ತಿ reception ಡೇ ಹೇಗಿತ್ತು ಅಂತ ನಾನು ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಮದುವೆಯ reception ಡೇ ಅದನ್ನು ವಿಡಿಯೋನ ಶೇರ್ ಮಾಡ್ಕೊತಿದ್ದೀನಿ. ಫಸ್ಟಿಗೆ ನೋಡಿ, ನನಗೆ ಈ ರೀತಿ ಸಿಂಗಲ್ ಫೋಟೋಸ್ ಎಲ್ಲ ತೆಗೆಸ್ತಾ ಇದ್ದರು. ಸೊ ನನಗೆ ಇಷ್ಟ ಆಯಿತು, ಚೆನ್ನಾಗಿದೆ. ಬಟ್ ಆದರೆ ಸ್ವಲ್ಪ ನಂದು ಜುಟ್ಟು ತುಂಬ ಕೂದಲು ಉದ್ದ ಇದ್ದಿದ್ದರಿಂದ ಪಾರ್ಲರ್ ಅವರಿಗೆ ಅದನ್ನು ಹ್ಯಾಂಡ್ಲ್ ಮಾಡೋದಕ್ಕೆ ಬರಲಿಲ್ಲ ಕೂದಲು. ನನಗೆ ಆ ಒಂದು ಹೇರ್ ಸ್ಟೈಲ್ ಅಷ್ಟೇ ನನಗೆ ಇಷ್ಟ ಆಗಲಿಲ್ಲ, ಇನ್ನು ಮಿಕ್ಕಿದೆಲ್ಲ ಇಷ್ಟ ಆಯಿತು. ಬಟ್ ಆವಾಗ 6 ವರ್ಷದ ಹಿಂದೆ ಇದು. ಇವಾಗ ಇರೋ ಥರ ಬುದ್ಧಿ ಇದ್ದಿದ್ದರೆ ಆವಾಗಿನ ಸ್ವಲ್ಪ ಬೇರೆ ಥರನೇ ರೆಡಿ ಆಗ್ತಿದ್ದೆ. ಬಟ್ ಆದರೂ ಅದು ಓಲ್ಡ್ is gold ಅನ್ನೋ ಥರ ತುಂಬ ಚೆನ್ನಾಗಿದೆ. ಇವಾಗೆಲ್ಲ ಆ ರೀತಿ ನೋಡೋದಕ್ಕೆ ಸಿಗೋದಿಲ್ಲ ಬಿಡಿ ಫ್ರೆಂಡ್ಸ್. ಇವಾಗೆಲ್ಲ ನೋಡಿ ತಟ್ಟೆ ಎಲ್ಲ ತುಂಬಿದ್ದಾರೆ ಚೆನ್ನಾಗೆ. ಸೊ ಹಾಗೆ ಫ್ರೆಂಡ್ಸ್, ಇದು ಬಂದುಬಿಟ್ಟು ಸೋದ್ರ ಮಾವ ಕೊಡೋ ಅಂಥದ್ದು ನಮಗೆ ಧಾರೆ ಸೀರೆ ಇದು. ಸೊ ಸೋದ್ರ ಮಾವ ಕೊಟ್ಟಿರೋ ಅಂಥದ್ದು ಅದನ್ನು ಕೂಡ ಇಟ್ಟಿದ್ದಾರೆ. ಸೊ ಹಾಗೆ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಅಂತೂ ತುಂಬಾ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ, ಬಟ್ ಲೈಕ್ಸ್ ಅಂತೂ ಕೊಡೋದನ್ನ ಮರ್ತು ಬಿಡ್ತಾ ಇದ್ದೀರಾ, ಯಾಕೆ ಅಂತ ಗೊತ್ತಿಲ್ಲ. ಪ್ಲೀಸ್ ಲೈಕ್ ಅಂತೂ ಕೊಡೋದನ್ನ ಮರಿಬೇಡಿ. ಸೊ ಇವಾಗ reception ಡೇದು ಶಾಸ್ತ್ರ ಸ್ಟಾರ್ಟ್ ಆಗ್ತಿದೆ. ನನಗೆ ಸ್ವಲ್ಪ ಈ ಏನು ಗಂಧದ ಕಡ್ಡಿದು ಸ್ಮೆಲ್ ಜಾಸ್ತಿ ಬರ್ತಾಯಿತ್ತು, ಹಾಗಾಗಿ ಹಂಗೆ ಅಂದೆ ಅಷ್ಟೇ. ಇವಾಗ reception ಡೇದು ಶಾಸ್ತ್ರ ಸ್ಟಾರ್ಟ್ ಆಗ್ತಿದೆ. ಫಸ್ಟಿಗೆ ಮಡ್ಲು ತುಂಬ್ತಾ ಇದ್ದಾರೆ, ಆ ನಂತರ ಶಾಸ್ತ್ರ ಸ್ಟಾರ್ಟ್ ಮಾಡ್ತಾರೆ. ಇವ್ರು ಬಂದುಬಿಟ್ಟು ಇಲ್ಲಿ ಶಾಸ್ತ್ರ ಸ್ಟಾರ್ಟ್ ಮಾಡಿದಾರಲ್ಲ, ಅವ್ರು ಬಂದು ನಮ್ಮ ಮನೆಯವರಿದ್ದಾರಲ್ಲ ಅವರ ಚಿಕ್ಕಮ್ಮ. ಸೊ ಅವರೇ ಫಸ್ಟಿಗೆ ಹುಡುಗನ ಕಡೆಯಿಂದ ಶಾಸ್ತ್ರ ಸ್ಟಾರ್ಟ್ ಮಾಡಿದ್ದು. ಸೊ ಒಂದು 3 ಜನ ಅಥವಾ 5 ಜನ, 9 ಜನ ಈ ರೀತಿ ಶಾಸ್ತ್ರ ಮಾಡ್ತಾರೆ. ಸೊ ಇವಾಗೂ ಶಾಸ್ತ್ರ ಮಾಡ್ತಿದ್ದಾರೆ. ಫಸ್ಟಿಗೆ ಈ ಶಾಸ್ತ್ರ ಆದಮೇಲೇ ಹುಡುಗ ಹುಡುಗಿನ ನಾರ್ಮಲಿ receptionಗೆ ನಿಂತ್ಕೊಳ್ಳೋ ರೀತಿ ಬಿಡೋ ಅಂಥದ್ದು. ಸೊ ಸಾನ್ವಿದು ಬ್ಯಾಕ್ಗ್ರೌಂಡಲ್ಲಿ ಮಾತಾಡ್ತಾನೇ ಇದ್ದಾಳೆ, ಡಿಸ್ಟರ್ಬ್ ಆಗ್ತಾ ಇದೆ. ಸೊ ಇವರು ಅಮ್ಮನ ಕಡೆಯಿಂದ. ಸೊ ಹಾಗೆ ಫ್ರೆಂಡ್ಸ್, ಒಂದು 5ರಿಂದ 9 ಜನ ಇದೇ ರೀತಿ ಶಾಸ್ತ್ರವನ್ನು ಮಾಡಿ ಆ ನಂತರ ಕೊನೆಯಲ್ಲಿ ಯಾರು ಮಾಡ್ತಾರೋ ನೋಡಿ ಇವರು, ಅವರು ಈ ಮಡ್ಲಕ್ಕಿಯನ್ನು ನನಗೆ ಕೊಡ್ತಾ ಇದ್ದಾರೆ. ಸೊ ಇಲ್ಲಿಗೆ ಈ ಒಂದು ಶಾಸ್ತ್ರ ಮುಗೀತು ಅಂತ ನೆಕ್ಸ್ಟು receptionನಿಗೆ ಹುಡುಗ ಹುಡುಗಿನ ನಿಲ್ಲಿಸುವಂಥದ್ದು. ಸೊ ಇವಾಗ ನಾನು ಮತ್ತು ನಮ್ಮ ಮನೆಯವ್ರನ್ನ ನಿಲ್ಲಿಸ್ತಾರೆ. ಇದು ಕಾಲಭೈರವೇಶ್ವರ ಚೌಟ್ರಿ, ನಾನು ಆಲ್ರೆಡಿ ಹೇಳಿದ್ದೀನಿ, ಚಿಕ್ಕರ್ಸಿಂಕೆರೆಯಲ್ಲಿರುವಂಥದ್ದು ಕಾಲಭೈರವೇಶ್ವರ ಚೌಟ್ರಿ. ದೇವಸ್ಥಾನ ಇದೆಯಲ್ಲ ಚಿಕ್ಕರ್ಸಿಂಕೆರೆದು, ಅಲ್ಲೇ. ಸೊ ಇವಾಗ ಸಮುದಾಯ ಭವನ ಅಂತ ಕರೀತಾರೆ. ಸೊ ಇವಾಗ ಸ್ಟೇಜ್ ರೆಡಿ ಆಗಿದೆ, ಇನ್ನೇನು ಹುಡುಗ ಹುಡುಗಿ ಬರಬೇಕು ಅಷ್ಟೇ. ಸೊ ಚೇರೆಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿದೆ. <laughs> ಫ್ರೆಂಡ್ಸ್, ಇವಾಗ ಹುಡುಗ ಹುಡುಗಿ ಎಂಟ್ರಿ, ಬಿಂದಾಸ್ ಎಂಟ್ರಿ. ಸೊ ಇವಾಗ ನಾವು ಸ್ಟೇಜ್ ಮೇಲೆ ಹೋಗೋ ಸಮಯ. ಇವಾಗ reception ಸ್ಟಾರ್ಟ್ ಆಗಿದೆ. ಇನ್ನೇನು ಇವಾಗ ಹುಡುಗ ಹುಡುಗಿ ನಿಂತ್ಕೊಳ್ಳೋದು ಮತ್ತು ರಿಲೇಷನ್ಸ್ ಎಲ್ಲರೂ ಫೋಟೋ ಹೊಡ್ಸ್ಕೊಳ್ಳೋದು ಇದೇ ಇರುತ್ತೆ ನೈಟ್. ಸೊ ಇವಾಗ ನಾವಿಬ್ಬರು ಎಂಟ್ರಿ ಕೊಡಬೇಕು ಸ್ಟೇಜ್ ಮೇಲೆ. ಇವಾಗ ಎಂಟ್ರಿನೇ ಸ್ವಲ್ಪ ನಿಧಾನವಾಗಿ ಸ್ಲೋ ಮೋಷನಲ್ಲಿ ಬನ್ನಿ ಅಂತ ಹೇಳ್ತಾಯಿದ್ರು. ಸೊ ನಾವು ಅದೇ ರೀತಿ ಹೋಗ್ತಿದ್ವಿ. ಸೊ ಆವಾಗ ಅಷ್ಟೊಂದು ನನಗೆ ನಿಜಕ್ಕೂ ಐಡಿಯಾಸ್ ಏನೂ ಇರಲಿಲ್ಲ. ಬಟ್ 6 ವರ್ಷದ ಹಿಂದಿದ್ದ ಫ್ರೆಂಡ್ಸ್ ಇದು, ಇನ್ನೇನು 7 ವರ್ಷ ಆಗ್ತಾಯಿದೆ. ಆವಾಗಿಂದ ಇವಾಗ ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿ. ಮತ್ತು ಆವಾಗ ಹೆಂಗಿದ್ದೆ ನಾನು, ನಮ್ಮ ಮನೆಯವ್ರು ಹೆಂಗಿದ್ರು ಅಂತ ನೋಡಿದ್ರೆ ನಮಗೆ ಒಂಥರ ಖುಷಿ ಆಗುತ್ತೆ. ಸೊ ಅವಾಗಿನ್ನ ಹುಡುಗಾಟಿಕೆ ಮತ್ತು ಏನೂ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ ನನಗೆ. ಬಟ್ ಇವಾಗಿನ ಒಂದು ಮೈಂಡ್ ಸೆಟಪ್ ಇದ್ದಿದ್ದರೆ ಸ್ವಲ್ಪ ಇನ್ನೂ ಚೇಂಜ್ ಇರ್ತಿತ್ತು. ಬಟ್ ಆದರೂ ಕೂಡ ಇದು ಸ್ವಲ್ಪ ಆವಾಗಿನ ಕಾಲದ ಥರ ಸ್ವಲ್ಪ ಚೆನ್ನಾಗಿದೆ. ಸೊ ಇವಾಗ ನಾವು ಈ ರೀತಿ ಮದುವೆಗಳೆಲ್ಲ ನೋಡೋಕ್ಕೆ ಸಿಗೋದೇ ಇಲ್ಲ ಫ್ರೆಂಡ್ಸ್. ಹಾಗಾಗಿ not bad, better ಅಂತ ಅನಿಸುತ್ತೆ. ನೆಕ್ಸ್ಟಿಗೆ ಫ್ರೆಂಡ್ಸ್, ನಾನು ನನ್ನ ಮದುವೆಯ ಒಂದು ಮದುವೆದು ಅದನ್ನು ಶೇರ್ ಮಾಡ್ತೀನಿ, ಮದುವೆ ವೀಡಿಯೋನ. ಅದನ್ನು ಭಾಗ 1 ಮತ್ತು ಭಾಗ 2 ಆ ರೀತಿ ಕೂಡ ಮಾಡಿ ಶೇರ್ ಮಾಡ್ಕೊತೀನಿ. ಅದರಲ್ಲಿ ನಾನು ನಮ್ಮದು ಲವ್ ಸ್ಟೋರಿ ಬಗ್ಗೆ ಹೇಳ್ತೀನಿ. ಇದೇ ಒಂದು ದೊಡ್ಡ ಟ್ವಿಸ್ಟ್ ಆ ಒಂದು ವಿಡಿಯೋದಲ್ಲಿ. ಸೊ ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ ಅಂತ ಹೇಳ್ಬಿಟ್ಟು ಆ ಒಂದು ಮದುವೆ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಸೊ ಇವತ್ತು ನಾರ್ಮಲಿ reception ಹೇಗಿತ್ತು ನಮ್ಮದು ಅಂತ ನಾನಿವಾಗ ತೋರಿಸ್ತಾ ಇದ್ದೀನಿ. ಸೊ ಇವಾಗ ನಿಂತ್ಕೊಂಡಿದ್ದೀವಿ ರಿಸೆಪ್ಷನ್ಗೆ. ಹೂಮಾಲೆ ಅಂದರೆ ಏನು ಹಾರ ಎಲ್ಲ ಬದಲಾಯಿಸ್ಕೊಂಡಿದ್ದಾಯಿತು. ಸೊ ಇವಾಗ ನೆಕ್ಸ್ಟಿಗೆ ಬಂದುಬಿಟ್ಟು ಎಲ್ಲರೂ ರಿಲೇಷನ್ಸ್ ಬರ್ತಾರೆ, ರಿಲೇಷನ್ಸ್ ಜೊತೆ ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋದಿರುತ್ತೆ. ಸೊ ಇವ್ರು ಬಂದುಬಿಟ್ಟು ನಮ್ಮ ಮನೆಯವರ ಚಿಕ್ಕಪ್ಪ ದೊಡ್ಡಪ್ಪಂದಿರು, ಅಂದರೆ ನಮ್ಮ ಮಾವ ಅವರ ಅಣ್ಣ ತಮ್ಮಂದಿರು, ಅವ್ರ ಫ್ಯಾಮಿಲಿ ಅದು. ಮತ್ತು ಇದು ಬಂದುಬಿಟ್ಟು ಇವರು ಅಷ್ಟೇ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು. ಸೊ ಇವ್ರು ನೋಡಿರ್ತೀರ, ನಮ್ಮ ಮನೆ ನನ್ನ ತಂಗಿ ಇದ್ದಾಳಲ್ಲ, ಅವಳಿಗೇನೆ ಇವಾಗ ಮದುವೆ ಆಗಿರೋ ಅಂಥದ್ದು. ಸೊ ಅವ್ರ ಫ್ಯಾಮಿಲಿ ಇದು. ಸೊ ಇವ್ರು ಬಂದು ನಮ್ಮ ಅಜ್ಜಿ. ಸೊ ಇವ್ರನ್ನ ನಾನು ಎಲ್ಲೂ ತೋರಿಸೂ ಇಲ್ಲ, ಏನೂ ಹೇಳಿಲ್ಲ ಇವ್ರ ಬಗ್ಗೆ. ಇವ್ರು ಇವಾಗ ತೀರ್ಕೊಂಡಿದ್ದಾರೆ, ಜಸ್ಟ್ ಇವಾಗ ರೀಸೆಂಟಾಗಿ ತೀರ್ಕೊಂಡಿದ್ದು ಇವರು. ನನ್ನ ಮದುವೆ ಸಮಯದಲ್ಲಿದ್ದರು. ಸೊ ನಮ್ಮ ಅಮ್ಮವ್ರ ಅಮ್ಮ ಇವರು. 1 ವರ್ಷ ಆಗಿರ್ಬೋದು ತೀರ್ಕೊಂಡವ್ರು, 1.5 ವರ್ಷ ಆಯಿತು ಇವಾಗ ತೀರ್ಕೊಂಡು. ಮಿಸ್ you ಅಜ್ಜಿ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ ನನಗೆ. ಸೊ ಇದು ಬಂದು ನಮ್ಮ ಮಾವರ ಫ್ಯಾಮಿಲಿ ಅದು. ನಮ್ಮ ಮಾವ ನಮ್ಮ ಅತ್ತೆ ಎಲ್ಲರೂ ಅವ್ರ ಫ್ಯಾಮಿಲಿ. ಇವರು ನಮ್ಮ ಅಜ್ಜಿ ನೋಡೇ ಇರ್ತೀರ, ಅಂದರೆ ಇವರು ನಮ್ಮ ಅಜ್ಜಿನೇ, ಇವರು ನಮ್ಮ ಅಪ್ಪ ಅವರಮ್ಮ, ಅವರು ನಮ್ಮ ಅಮ್ಮವರಮ್ಮ.
ಸೊ ಇವಾಗ ಇದು ನನ್ನ ಫ್ಯಾಮಿಲಿ. ಸೊ ನನ್ನ ಅಪ್ಪ ಅಮ್ಮ ಅವರು ಎಲ್ಲರೂ, ಅಂದರೆ ನನ್ನ ತಂಗಿ ನೋಡಿರ್ತೀರ. ಸೊ ನನ್ನ ತಂಗಿ, ನಮ್ಮ ಅಪ್ಪ ಅಮ್ಮ ಎಲ್ಲರದು ಒಂದು ಫೋಟೋ, ಹಾಗೆ ಎಲ್ಲರದು ಗ್ರೂಪ್ ಗ್ರೂಪ್ ಫೋಟೋಗಳು, ತುಂಬ ಸುಮಾರು ಫೋಟೋಗಳು, ವಿಡಿಯೋಸ್ ಎಲ್ಲ ಇದೆ. ಅದೆಲ್ಲ ನಾನು ಕಟ್ ಮಾಡಿದ್ದೀನಿ. ಮತ್ತು ಸುಮ್ಮನೆ ಅಂದರೆ ಬೋರಿಂಗ್ ಆಗುತ್ತೆ ಅಂದ್ಬಿಟ್ಟು ಜಾಸ್ತಿ ಫೋಟೋಸ್ ಎಲ್ಲ ಹಾಕಿಲ್ಲ. ಮೇನ್ ಮೇನ್ ಇರೋದಂಥದ್ದು ಮಾತ್ರ ನಾನಿವಾಗ ಫೋಟೋಸು ಅಷ್ಟೇ ಹಾಕಿರೋ ಅಂಥದ್ದು. ಸೊ ಇದು ನಮ್ಮ ಅಪ್ಪ ಅಮ್ಮ. ಸೊ ಇವ್ರದ್ದು ಇದು ನವೀನ, ನನ್ನ ತಂಗಿ ಫ್ರೆಂಡು, ಮತ್ತು ಅವಳು ಮೈತ್ರಿ ನನ್ನ ಸಿಸ್ಟರು, ಇವಳು ಕವಿತಾ, ಮತ್ತು ನನ್ನ ತಂಗಿ ನಂದಿನಿ ಮತ್ತು ಮನೋಜು. ಸೊ ಇವರು ಅಂದರೆ ಇವರೆಲ್ಲ ಒಂದು ಗ್ರೂಪಾಗಿ ಬಂದು ತೆಗೆಸ್ಕೊಂಡಿದ್ದಂಥದ್ದು. ಸೊ ಇವಾಗ ಇವರೆಲ್ಲ, ಇವ್ರಿಗೂ ಕೂಡ ಮದುವೆ ಆಗಿದೆ. ಸೊ ಇವರೆಲ್ಲ ಮದುವೆ ಏಜಿಗೆ ಬಂದುಬಿಟ್ಟಿದ್ದಾರೆ ಇವರೆಲ್ಲ ಇವಾಗ. ಸೊ ನವೀನಿಗೂ ಕೂಡ ಮದುವೆ ಆಗಿ ಮಗು ಕೂಡ ಆಗಿದೆ, ನನ್ನ ತಂಗಿಗೂ ಅಷ್ಟೇ. ಸೊ ಇವ್ರು ಬಂದು ನಾನು ಆಲ್ರೆಡಿ ಹೇಳಿದ್ದೀನಿ, ನಮ್ಮ ಮನೆಯವ್ರ ಚಿಕ್ಕಮ್ಮ ಮತ್ತು ಅವರ ಹಸ್ಬೆಂಡು, ಮತ್ತು ಇವಳು ಅಪೂರ್ವ. ಸೊ ನನ್ನ ಫ್ರೆಂಡು, <laughs> ಬೆಸ್ಟಿ ಇವಳು. ಮಾತಾಡಿರೋದು ತುಂಬ ಕಡಿಮೆ ಇವಳ ಜೊತೆ, ಬಟ್ ಆದರೆ ಆ ನೆನಪು ತುಂಬ ಜಾಸ್ತಿ ಉಳ್ಕೊಳ್ಳೋ ಥರ ನಮ್ಮ ಒಂದು ರಿಲೇಷನ್ಶಿಪ್ಪು. ಸೊ ಯಾವಾಗೂ ಹೋದರೆ ಮಾತುಕತೆ ತುಂಬ ಚೆನ್ನಾಗೇ ಇರುತ್ತೆ ಅವಳದು ನಂದು. ಸೊ ಇವ್ರು ಬಂದುಬಿಟ್ಟು ನಮ್ಮ ಅತ್ತೆ, ನಮ್ಮ ಮನೆಯವರ ಅಮ್ಮ. ಸೊ ನಮ್ಮ ಅತ್ತೆ. ಸೊ ನಮ್ಮ ಮಾವ ಇಲ್ಲ, ಅವರು ಆವಾಗಲೇ ಚಿಕ್ಕ ವಯಸ್ಸಲ್ಲೇ, ನಮ್ಮ ಮನೆಯವ್ರು ಚಿಕ್ಕ ವಯಸ್ಸಿದ್ದಾಗಲೇ ತೀರ್ಕೊಂಡಿದ್ದಾರೆ. ಸೊ ಇದು ಬಂದು ನಮ್ಮ ಮಾವ ಮತ್ತು ನಮ್ಮ ಅತ್ತೆ. ಸೊ ಆಂಟಿ ಅಂತ ಕರಿತೀನಿ ನಾನು. ಸೊ ನನ್ನ ಅಕ್ಕ ಮತ್ತು ಭಾವ, ಮತ್ತು ಇವರು ನಮ್ಮ ಅತ್ತೆ ಮತ್ತು ಮಾವ. ನಮ್ಮ ಮಾವ ಕೂಡ ತೀರ್ಕೊಂಡ್ರು ಈಗ ರೀಸೆಂಟಾಗಿ ಒಂದು 1 ಇಯರ್ ಆಯಿತು. ಸೊ ಇದು ಬಂದುಬಿಟ್ಟು ಫುಲ್ಲು ದೇವನಹಳ್ಳಿ ಟೀಮು, ಅಂದರೆ ನಮ್ಮ ಮನೆಯವರೇ ಇದ್ದಾರಲ್ಲ ಅವ್ರ ಚಿಕ್ಕಮ್ಮ ಮತ್ತು ನಮ್ಮ ಅತ್ತೆ ಎಲ್ಲರೂ ಫುಲ್ ದೇವನಹಳ್ಳಿ ಅವರು ನಮ್ಮ ಮನೆಯವ್ರ ಕಡೆಯವರು. ಫುಲ್ ದೇವನಹಳ್ಳಿ ಟೀಮ್ ಇದೆಲ್ಲ ಅವ್ರ ಕಡೆಯವರು. ಸೊ ಇವಾಗ ಲಾಸ್ಟಿಗೆ ಒಂದಷ್ಟು ಮತ್ತೆ ಹುಡುಗ ಹುಡುಗಿ ಫೋಟೋಸು. ತುಂಬ ಸುಸ್ತು ಟಯರ್ಡ್ ಆಗಿಬಿಟ್ಟಿತ್ತು ಇಷ್ಟರಲ್ಲಾಗಲೇ. ಸೊ ಏನು ಫೋಸ್ ಕೊಡೋದು ಫೋಟೋಗೆ ಅನ್ನೋ ರೇಂಜಿಗೆ ಇದ್ಬಿಟ್ಟಿತ್ತು, <laughs> ಫೇಸ್ ಎಲ್ಲ ಆಗಲೇ ಡಲ್ ಆಗಿಬಿಟ್ಟಿತ್ತು. ಒಟ್ಟಿನಲ್ಲಿ ಚೆನ್ನಾಗಿದೆ ಮೆಮೊರಿ. ನನಗೆ ನೋಡಿದಾಗ ತುಂಬ ಖುಷಿ ಆಗುತ್ತೆ ನನ್ನ ಈ ಒಂದು ಕ್ಯಾಸೆಟ್ಸು ವೀಡಿಯೋಸು ನೋಡಿದಾಗ. ಸೊ ಚೆನ್ನಾಗಿ ಮದುವೆ ಮಾಡಿಕೊಟ್ಟಿದ್ದಾರಲ್ಲ ಕಷ್ಟಪಟ್ಟು ಅಂತ ಒಂದು ಕಡೆ ಫೀಲ್ ಆಗ್ತಾ ಇರತ್ತೆ. ಮತ್ತು ಅಪ್ಪ ಅಮ್ಮನ್ನೆಲ್ಲ ನೋಡಿದಾಗ ಒಂದು ಕಡೆ ಖುಷಿ ಆಗ್ತಾ ಇರತ್ತೆ. ಒಂಥರ ಏನೋ ಒಂಥರ ಮೆಮೊರಿ ತುಂಬ ಚೆನ್ನಾಗಿರುತ್ತೆ. ಸೊ ಆ ನಂತರ ಫ್ರೆಂಡ್ಸ್ ಇದಿಷ್ಟು reception ದು. ಆನಂತರ ಬಂದು ವೀಳ್ಯ ತಿದ್ದದು ಅಂತ ಮಾಡ್ತಾರೆ ನಮ್ಮ ಕಡೆ. ಸೊ ಎಲ್ಲರ ಕಡೆ ಮಾಡ್ತಾರೆ ಇಲ್ವ ನಂಗೆ ಗೊತ್ತಿಲ್ಲ. ಸೊ ಇದು ಅದೇನೇ.
ಇದನ್ನು ಮಾಡೋ ಮುಖಾಂತರ ಇವಾಗ reception ಕೂಡ ಎಂಡ್ ಆಗಿದೆ. ಸೊ ನಾನು ಆದಷ್ಟು ವಿಡಿಯೋನ ತುಂಬ ಚಿಕ್ಕದಾಗಿ ಮಾಡಿ ಹಾಕಿದ್ದೀನಿ, ಯಾಕಂದರೆ ಜಾಸ್ತಿ ಫೋಟೋಸೇ ಇರುತ್ತೆ ರಿಸೆಪ್ಷನಲ್ಲಿ, ಏನು ಜಾಸ್ತಿ ಏನಿರೋದಿಲ್ಲ, ಫೋಟೋಸು ಮತ್ತು ವಿಡಿಯೋಸ್ ಇರುತ್ತೆ, ಏನು ಊಟ ಇರುತ್ತೆ ಅಷ್ಟೇ. ಹಾಗಾಗಿ ಬೇರೆ ಇನ್ನೇನು ಪೂಜೆ ಇರಲಿಲ್ಲ. ಹಾಗಾಗಿ ನಾನು ಆದಷ್ಟು ಅದನ್ನು ಜಾಸ್ತಿ ಫೋಟೋಸೆಲ್ಲ ಆ್ಯಡ್ ಮಾಡೋದು ಬಿಟ್ಟು ಕಟ್ ಮಾಡಿ ಕಟ್ ಮಾಡಿ ಸ್ವಲ್ಪನೇ ಆದಷ್ಟು ಚಿಕ್ಕದಾಗೆ ನಾನು ಹಾಕೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನಿಮಗೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೊತಾ ಇದ್ದೀನಿ. ಪ್ಲೀಸ್ ಪ್ಲೀಸ್ ಪ್ಲೀಸ್, ವ್ಯೂಸ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ಬಟ್ ಲೈಕ್ ಅಂತೂ ಕೊಡ್ತಾನೇ ಇಲ್ಲ ನೀವು. ನಿಮ್ಮ ಒಂದು ಲೈಕಿಂದ ನನಗೂ ಕೂಡ ಇನ್ನೂ ಜಾಸ್ತಿ ವೀಡಿಯೋಸ್ ಹಾಕಬೇಕು ಅಂತ ನನಗೂ ಕೂಡ ಅನಿಸುತ್ತೆ. ಸೊ ನಾನು ಸಾನ್ವಿ ಅಮೋಗೆಲ್ಲ ಇಟ್ಕೊಂಡು ಮತ್ತು ನಂದು ಒಂದು ಸಂಸಾರ ಇದೆಲ್ಲ ಮೇಂಟೈನ್ ಮಾಡ್ಕೊಂಡು ಹಾಕ್ತಾ ಇರ್ತೀನಿ. ಸೊ ಪ್ಲೀಸ್ ಲೈಕ್ ಕೊಡೋದನ್ನ ಮರಿಬೇಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, love you all, bye.